ಹಾಯ್, welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಡಿ. ಮೆಸೇಜ್ ಆದಷ್ಟು ಕನ್ನಡ ಒಳಗಡೆ ಹಾಕಿ, ಕನ್ನಡದಲ್ಲಿ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಟೀ ಕಾಫಿ ಆಯ್ತಾ ಎಲ್ರದು? ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome ನೋಡ್ರಿ, ಎಲ್ಲರಿಗೂ welcome. Like ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಶುಭ ಸಂಜೆ ನೋಡ್ರಿ ಎಲ್ಲರಿಗೂ, welcome. Like ಕೊಡಿ, ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ನೀಲಪ್ಪ ರಾಥೋಡ ರಾಥೋಡ ಗೊತ್ತಾಗ್ತಿಲ್ಲ, ರಾಥೋಡ ಇರ್ಬೋದು ಅನ್ಕೋತೀನಿ. ಯಾವ ಊರಿ ನಿಮ್ಮದು ಅನ್ನೋದೇ? ನಮ್ಮದು ಬಿಜಾಪುರ ನೋಡ್ರಿ. ಹಾಯ್ ಅಂತ ಇನ್ನೊಬ್ರು ಬಂದರು, ಹಾಯ್ ಸಿಸ್ಟರ್ ಅಂತ. ಆದಷ್ಟು ಮೆಸೇಜ್ ಕನ್ನಡ ಒಳಗಡೆ ಹಾಕಿ ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ಲೈಕ್ ಕೊಟ್ಟು. ನಿಮ್ಮದು ಯಾವ ಊರ್ರಿ ಅನ್ನತ್ತಾರ ನೀಲಪ್ಪ ಅವರು. ನಮ್ಮದು ಬಿಜಾಪುರ ನೋಡ್ರಿ, ನಿಮ್ದು ಯಾವ ಊರ್ರಿ? ಏನಿದು 24 24 55 ಏನೋ ಗೊತ್ತಾಗ್ತಾ ಇಲ್ಲ. ಅವರು ಒಬ್ರು ಜಾಯ್ನ್ ಆಗಿದ್ದಾರೆ. ಆದಷ್ಟು ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Welcome ನೋಡ್ರಿ ಎಲ್ಲರಿಗೂ, ಲೈಕ್ ಕೊಡಿ, ಸಪೋರ್ಟ್ ಮಾಡ್ತಾ ಇರಿ. ಯಾರು ಕೂಡ ಹೈಡಲ್ಲಿ ಇರೋಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ. ಟೀ ಕಾಫಿ ಆಯ್ತಾ ಎಲ್ರದು? ಹೇಗಿದ್ದೀರಾ? ಏನು ನಡ್ದೈತ್ರಿ ನಿಮ್ಮ ಊರ ಕಡೆ? ನಮ್ಮ ಊರ ಕಡೆ ಅಂತೂ ಬರ್ರೀ ಯೂಟ್ಯೂಬರ್ ಜಗಳ ನಡೆದಿದೆ ನೋಡಿ.
ನಿಮ್ಮ ಊರ ಕಡೆ ಏನು ನಡೆದಿದೆ ಅಂತ ಕಮೆಂಟ್ ಹಾಕಿ, ಇದರಲ್ಲಿ ಮೆಸೇಜ್ ಹಾಕಿ, ವಿಡಿಯೋ ನೋಡಿ ಕಮೆಂಟ್ ಹಾಕಿ. ಹಾಯ್ ಸಿಸ್ಟರ್, ಲೈಕ್ ಡನ್ ಅನ್ನತ್ತಾರೆ ಮಹಾದೇವ್ ಸಿಸ್ಟರ್. ಹಾಯ್ ನೋಡಿ ಸಿಸ್ಟರ್. ಲೈಕ್ ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡ್ತಾರೆ. ಮೆಸೇಜ್ನ ಆದಷ್ಟು ಕನ್ನಡ ಒಳಗಡೆ ಹಾಕಿ, ರಿಪ್ಲೈ ಕೊಡೋಕೆ ನನಗೂ ಈಸಿ ಆಗುತ್ತೆ ನೋಡಿ. ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ ಕೂಡ. ಒಂದೇ ಒಂದು ಲೈಕ್ ಬಿದ್ದಿದೆ, ಎಷ್ಟು ಜನ ಮೆಸೇಜ್ ಹಾಕ್ತಾ ಇದ್ರ? ಎಲ್ಲರೂ ಕೂಡ ಲೈಕ್ ಕೊಡಿ. ಸುಮಾರು ಜನ ಹೈಡಲ್ಲಿ ಉಳ್ಕೋತಾ ಇದ್ರೆ, ಯಾಕೋ ಏನೋ ಹೈಡಲ್ಲಿ ಹಾಕಿರ್ತೀರಾ ಗೊತ್ತಿಲ್ಲ. ಸಪೋರ್ಟ್ ಮಾಡಂಗಿದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಮೆಸೇಜ್ ಮಾಡ್ತಾ ಇರಿ. ಏನ್ ನಡ್ದೈತ್ರಿ ಮಹಾದೇವ್ ಸಿಸ್ಟರ್? ನೀಲಪ್ಪ ರಾಥೋಡ್ ನೋಡಿ, ನಮಗೆ ಕನ್ನಡ ಒಳಗಡೆ ಮೆಸೇಜ್ ಇದ್ರೆ ಈಸಿ ಆಗುತ್ತೆ ನೋಡಿ ಓದಕ್ಕೆ, ರಿಪ್ಲೈ ಮಾಡ್ತೀನಿ ಜಲ್ದಿನ. ಟೀ ಕಾಫಿ ಆಯ್ತಾ ಎಲ್ರದು? ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂಡು ವಿಡಿಯೋನ <laughs> ಲೈವ್ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಏನ್ ನಡ್ದೈತಪ್ಪ ವಿಷಯ ಅನ್ನೋದು ಎಲ್ರಿಗೂ ಗೊತ್ತೈತಿ, ಯೂಟ್ಯೂಬರ್ ಎಲ್ಲರಿಗೂ ಗೊತ್ತೈತಿ, ವ್ಯೂಸ್ಗೆಲ್ಲ ಗೊತ್ತೈತಿ. ಆದಷ್ಟು ಜಗಳ ಕಂಟ್ರೋಲ್ ಮಾಡ್ಬೇಕು ನೋಡಿ, ಜಗಳ ಹಚ್ಚೋದಂತೂ ಜಾಸ್ತಿ ಮಾಡಬಾರ್ದು ಅನ್ನೋದು ನನ್ನ ಭಾವನೆ. ಮೆಸೇಜ್ ಹಾಕ್ತಾ ಇರಿ. 10 ಜನ ಮೆಂಬರ್ ಇದ್ದೀರಾ, welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಆದಷ್ಟು ಮೆಸೇಜ್ ಹಾಕ್ತಾರೆ. ಮೆಸೇಜ್ ಇಲ್ಲ ಅಂದ್ರೆ ಲೈವು ಬೋರ್ ಆಗುತ್ತೆ ನೋಡಿ. ಟೀ ಕಾಫಿ ಆಯ್ತಾ ಮೇಡಮ್ ಅನ್ನತ್ತೀರಿ. ಇಲ್ಲ ನೀಲಪ್ಪ ಅವರೇ, ನಾನು ಜಾಸ್ತಿ ಟೀ ಕುಡಿಯಲ್ಲ. ಸಂಜೆ ಮಧ್ಯಾಹ್ನ 2 ಗಂಟೆಗೆ ಊಟ ಮಾಡಿ ಬಂದೀನಿ. ಯಾಕಂದ್ರೆ ಯಾಕೆ ಲೈವ್ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತೈತಿ ನಿಮಗೆಲ್ಲ. ಟೈಮ್ ನೀವು ಲೈವ್ ಇದನ್ನ ನೋಡಿ, ಟೈಟಲ್ನ ನೋಡಿರ್ಬೋದು. ಏನ್ ನಡ್ದೈತ್ರಿ ನಿಮ್ಮೂರ್ ಕಡೆ? ಮಹಾದೇವ್ ಸಿಸ್ಟರ್ ಇದ್ರೆ ಮೆಸೇಜ್ ಹಾಕಿ. ಸ್ವಲ್ಪ ಮೆಡಿಸಿನ್ ತಗೊಂಡು ಸುಸ್ತಾಗ್ತಾ ಇತ್ತು, ಅದಕ್ಕೋಸ್ಕರ ವಿಡಿಯೋ ಲೈವ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಕೆಟ್ಟದಾಗಿ ಯಾರು ಮೆಸೇಜ್ ಮಾಡಕ್ ಹೋಗ್ಬೇಡ್ರಿ. ಆದಷ್ಟು ಮೆಸೇಜ್ನ ಕನ್ನಡ ಒಳಗಡೆ ಮಾಡಿದ್ರೆ ತುಂಬಾನೇ ಅನುಕೂಲ ಆಗುತ್ತೆ ನೋಡಿ. ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮಾಡ್ತಾ ಇರಿ, ಸಪೋರ್ಟ್ ಮೆಸೇಜ್ ಮಾಡಿ. ನಮಸ್ತೆ ಅಂತ ಬಂದ್ರು ಸರ್ ಅದಾರ ಅನ್ಕೋತೀನಿ. ನಮಸ್ತೆ ಸರ್, ನಿಮಗೂ ಕೂಡ ನಮಸ್ತೆ ನೋಡಿ. ಟೀ ಕಾಫಿ ಆಯ್ತಾ ಸರ್? ಶುಭ ಸಂಜೆ ಅನ್ನತ್ತಾರ ಸರ್. ಶುಭ ಸಂಜೆ ನಿಮಗೂ ಕೂಡ. ನಮಸ್ತೆ ಸಿಸ್ಟರ್, ಟೀ ಆಯ್ತಾ ಅನ್ನತ್ತೀರಿ. ನಮಸ್ತೆ ನಿಮಗೂ ಕೂಡ, welcome ನೋಡ್ರಿ ಎಲ್ಲರಿಗೂ. ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ ಆದಷ್ಟು. ಯಾಕೆ ಮೆಡಿಸಿನ್ನು ಅನ್ನತ್ತಾರು ಬ್ರದರು. ಬ್ರದರ್, ನಿಮ್ಮ ಹೆಸರು ಗೊತ್ತಾಗ್ತಾ ಇಲ್ಲ. ಯಾಕಂದರೆ BP brother, ಮತ್ತೇನಿಲ್ಲ, ನನ್ನ ಪ್ರಾಬ್ಲಮ್ BP ಒಂದು ತುಂಬಾ ಇದು ಆಗ್ತಾ ಇದೆ ನೋಡಿ. ಅದು ಹೆಂಗೈತಂದ್ರೆ ಬ್ರದರ್, ನೀವು ಕೇಳಿಸ್ಕೊತೀನಿ ಅಂದರೆ ಹೇಳ್ತೀನಿ ನೋಡಿ. ಯಾಕಂದ್ರೆ ನಮ್ಮ ಬ್ರದರ್ಗಳು ಅಂತ ತಿಳ್ಕೊತೀನಿ.
ಯಾಕೆ ಮೆಡಿಸಿನ್ ಅಂತ ಕೇಳ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತಾ ನಾನು ರಾಜು ಅಂತ ಹೇಳ್ತಾ ಇದ್ದಾರೆ ಬ್ರದರು. ರಾಜು ಬ್ರದರ್ ಹೇಳ್ತೀನಿ ನೋಡ್ರಿ, ಯಾಕಂದ್ರೆ ಮೊನ್ನೆ ಹಾಸ್ಪಿಟಲ್ ತೋರ್ಸ್ಕೊಂಡ್ ಬಂದೀನಿ BP checkup ಮಾಡಿಕೊಂಡು. ಸ್ವಲ್ಪ BP ಐತೆ ಅಂತಂದಾರೆ, ಹಾಗೆ ನರ್ದೋಷ ಆಗೈತೆ ಅಂತಂದಾರೆ. ನಾನು ಏನು ಮಾಡೀನಿ, ಬೆಳಿಗ್ಗೆ 11 ಗಂಟೆಗೆ ಊಟ ಮಾಡಿ ಬರೋ ಮುಂದೆನೆ ಮೆಡಿಸಿನ್ ತೊಗೊಂಡಿನಿ ರೀ, ಅವೇ ಮೆಡಿಸಿನ್ ತೊಗೊಂಡೇನು. ಮತ್ತೆ ಮಧ್ಯಾಹ್ನ 2 ಗಂಟೆಗೆ ಹೋಗಿ ಜಲ್ದಿ ಊಟ ಜಲ್ದಿನೇ ಮಾಡಿದ್ದೆ, ಆದರೆ ಮೆಡಿಸಿನ್ ಬರೋ ಮುಂದೆ ತೊಗೊಂಡಿದ್ದೆ ನಾನು. ಮಧ್ಯಾಹ್ನ ಮತ್ತೆ ಹೊಟ್ಟೆ ಹಸ್ದಂಗೆ ಆಯಿತು, ಮನೆಗೆ ಹೋಗಿನ್ರಿ ಒಂದು ರೊಟ್ಟಿ ತಿಂದು ಬರೋ ಮುಂದೆ ಏನು ಮಾಡೀನಿ, ಮತ್ತೆ ಅದೇ ಮೆಡಿಸಿನ್ ತೊಗೊಂಡು ತುಂಬಾ ಗಾಲ್ ಮೇಲ್ ಮಾಡ್ತು ಬ್ರದರ್. ಅದೇನು ಹೇಳಕ್ಕೆ ಹೋಗ್ಬಾರ್ದು. ಮತ್ತೆ ಅಂಗಡಿ ಒಳಗಿನ 7 ಅಪ್ ತೊಗೊಂಡು ಕುಡಿದ್ರು ಕೂಡ ನನಗೆ ಏನೂ ಕಂಟ್ರೋಲ ಬರಲಿಲ್ಲ. ಮತ್ತು ಅದು ಮೆಡಿಷನ್ನ ವಾಮಿಟ್ ಮಾಡ್ಕೊಳಂಗೆ ಸಂಕಟ ಆಗ್ತಾಯಿತ್ತು. ಅದು ಸಂಜೆ ತೊಗೊಳ್ದೈತಿ, ನಾನು ಮಿಸ್ ಮಾಡಿ ಮಿಸ್ಟೇಕ್ ಮಾಡಿಕೊಂಡು ಮಧ್ಯಾಹ್ನ ಟೈಮ್ ಮತ್ತೆ ತೊಗೊಂಡೆ. ಅದು ಈ ಥರ ಗಾಲ್ ಮೇಲೆ ಆಯ್ತು ನೋಡಿ ಬ್ರದರ್. ಯಾಕಂದ್ರೆ ಮೆಡಿಸಿನ್ ಡೋಸ್ ಜಾಸ್ತಿ ಆಗೈತಿ, ನಂದು ವೀಕ್ ಇರೋದರಿಂದ ಅದು ಇದು ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಮೆಸೇಜ್ ಹಾಕ್ತಾ ಇರಿ, ಅರ್ಥ ಆಯ್ತು ಅನ್ಕೋತೀನಿ ಬ್ರದರ್, ರಾಜು ಬ್ರದರ್, ಯಾಕೆ ಆಯ್ತು ಅನ್ನೋದು ನೋಡ್ಬೋದು. ನನಗೆ ಈಗ ತುಂಬಾನೇ ಇದು ಆಗ್ತಾ ಇದೆ, ಅದು ಬೆವ್ರು ಬೆವ್ರು ಬಂದಂಗೆ ಒಂಥರ BP patient ಇದ್ದವ್ರಿಗೆ ಗೊತ್ತಿರ್ತೈತ್ರಿ. ಅದಕ್ಕೋಸ್ಕರ ನನ್ನ ಟೆನ್ಷನ್ನ ಮರಿಬೇಕಂತ ನಿಮ್ಮ ಜೊತೆ ಲೈವ್ ಮಾಡ್ತಾ ಇದ್ದೀನಿ. ಆದಷ್ಟು ಮೆಸೇಜ್ ಚೆನ್ನಾಗಿರೋ ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿದೆ ಅನ್ನೋದು ನೋಡ್ರಿ. ಯಾರು ಕೆಟ್ಟದಾಗಿ ಮೆಸೇಜ್ ಮಾಡೋಕೆ ಹೋಗ್ಬೇಡಿ, ಮತ್ತೆ ನಾನು ಟೆನ್ಷನ್ ಮಾಡ್ಕೊಂಡು BP ಮತ್ತೆ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋದು ನೋಡ್ರಿ. ಅದೇ ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಜೊತೆ ಮಾತಾಡಿದ್ರೆ ನಂದು BP ಸ್ವಲ್ಪ ನಾರ್ಮಲ್ ಆಗ್ಬೋದು ಅನ್ನೋ ಅಂದ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡ್ತಾ ಇದ್ರಿ ಎಲ್ಲೂ ಕೂಡ. ಮಹಾದೇವ್ ಸಿಸ್ಟರ್ ಎಲ್ಲಿ ಹೋದ್ರಿ? ಮೆಸೇಜ್ ಹಾಕಿ ಸಿಸ್ಟರ್. ನಮ್ಮ ಇನ್ನೊಬ್ರು ಸಿಸ್ಟರ್ ಹೆಸರು ಗೊತ್ತಾಗ್ಲಿಲ್ಲ, ರಾಜು ಬ್ರದರ್ ಅವ್ರ ಹೆಸರು ಏನು ಗೊತ್ತ ನೋಡ್ರಿ, ನಿಮ್ಮ ಮೆಸೇಜ್ ಮೇಲ್ಗಡೆನೆ ಇದೆ ನೋಡಿ, ಅದು ಸಿಸ್ಟರ್ ಚಿತ್ರ ಐತ್ ನೋಡ್ರಿ. ಸಿಸ್ಟರ್ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನ್ಗೆ, ಇಂಗ್ಲೀಷ್ ಒಳಗೆ ಐತ್ ನೋಡ್ರಿ ಸಿಸ್ಟರ್. ಅದಕ್ಕೆ ರಾಜು ಬ್ರದರ್ಗೆ ಹೇಳತ್ತಿದ್ದಾರೆ ಬ್ರದರ್ ಅವ್ರ ಹೆಸರು ಏನ್ರಿ ಅಂತೇಳಿ. ಸಿಸ್ಟರ್ ಈಗ ಹುಷಾರಾಗಿದ್ದೀರಾ? ಹೌದು ಸಿಸ್ಟರ್, ಸ್ವಲ್ಪ ನಾರ್ಮಲ್ ಬರ್ತಾ ಇದೆ ನೋಡ್ರಿ. ಅದಕ್ಕೆ ಇನ್ನೂ ಸ್ವಲ್ಪ ಬೆವ್ರು ಬಂದಂಗೆ ಆಗ್ತಾ ಇದೆ, ಆದ್ರೂ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಸಿಸ್ಟರ್. ಯಾಕಂದ್ರೆ ಮುಖ ಫೇಸ್ ನಿಮ್ ಜೊತೆ ಹಿಡ್ಕೊಂಡಿಲ್ಲ, ಟೆನ್ಷನ್ ಆ ಕಡೆ ಹೋಗ್ತಾ ಇದೆ ಅದು. ಮತ್ತೆ ಕೂತ್ಕೊಂಡ್ರೆ ಮತ್ತೆ ಅದ್ರೊಳಗಡೆ ಕೂತ್ಕೋತೀನಿ ಅಂತೇಳಿ ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ. ನನ್ಗೇನು ಲೈವ್ ಮಾಡ್ಬೇಕನ್ನೋದು ಇಷ್ಟು ಇದು ಇಲ್ಲ ಕರೆ, ಆದ್ರೆ ಸ್ವಲ್ಪ ಟೆನ್ಷನ್ ಸೈಡ್ ಬಿಟ್ಟು ನಿಮ್ ಜೊತೆ ಮಾತಾಡ್ಬೇಕನ್ನೋದು ನೋಡ್ರಿ ನಂದು, ಮತ್ತೊಂದು ಏನೂ ಇಲ್ಲ ಸಿಸ್ಟರ್. ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ. ನನಗೆ ಸಪೋರ್ಟ್ ಮಾಡೋರಿದ್ರೆ ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಟ್ಟು. ಯಾರಾದರೂ ಹೊಸಬ್ರು ಜಾಯ್ನ್ ಆಗಿದ್ರೆ ಪ್ಲೀಸ್ ನನಗೆ ಸಬ್ ಆಗಿ ಆದಷ್ಟು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅದು ಕೂಡ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ ಇನ್ನೂ ಕೂಡ, ನಿಮ್ಗೆ ಸಪೋರ್ಟು ತುಂಬಾನೇ ಮುಖ್ಯ ಇದೆ. ಈಗ ಸಪೋರ್ಟ್ ಮಾಡ್ತಾ ಇರಿ.
ಸಿಸ್ಟರ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನ್ಗೆ, ಆದಷ್ಟು ಹೆಸರು ಹಾಕಿ ನಿಮ್ಮದು. ಸಿಸ್ಟರ್, ಟೆನ್ಷನ್ ಮಾಡ್ಕೋಬೇಡಿ, ನಾರ್ಮಲ್ ಆಗಿ ಇರಿ. ಹೌದು ಸಿಸ್ಟರ್, ಅದು ಇರ್ಬೇಕಂದ್ರೂ ಕೂಡ ಅದು ಇರಕ್ಕೆ ಬಿಡೋಂಗಿಲ್ಲ ಸಿಸ್ಟರ್ ಅದು. ಅದಕ್ಕೋಸ್ಕರ ಬಿಡದೆ ಆ ಥರ ಮಾತಾಡ್ತಾ ಇದ್ದೀನಿ. ಮೇಡಮ್, ಟೆನ್ಷನ್ ಮಾಡ್ಕೋಬೇಡಿ. ನೀಲಪ್ಪ ರಾಥೋಡ್ ಬ್ರದರ್ ಹೇಳತ್ತಾರ, ಮೇಡಮ್ ಟೆನ್ಷನ್ ಇಲ್ಲ ಬ್ರದರ್, ಮಾಡ್ಕೊಳಂಗಿಲ್ಲ ಬ್ರದರ್, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಸಮಾಧಾನಲೆ ಮಾತಾಡ್ತೀನಿ ಬ್ರದರ್. ಯಾಕಂದ್ರೆ BP patient ಇದ್ದವ್ರಿಗೆ ಗೊತ್ತಿರ್ತೈತಿ, ಫಾಸ್ಟ್ ಫಾಸ್ಟಾಗಿ ಮಾತಾಡೋದು, ಏನೋ ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡ್ಬೇಕು ಅಂತ ಹಿಂಗೆ ಏನು ಎನರ್ಜಿ ಒಮ್ಮೆ ತೋರಿಸ್ತಾರೆ ನೋಡ್ರಿ, ಅದು ಅದೇ ಜಾಸ್ತಿ BP ಇದು ಆಗೋದು ನೋಡ್ರಿ, ಮತ್ತೊಂದು ಏನು ಇಲ್ಲ ರೀ. ನಾವೀಗ ಸಮೀಪ ಇರೋದನ್ನು ಕೂಡ ಜಾಸ್ತಿ ಜಾಸ್ತಿ ಇದು ದೂರ ಇರೋದು ಕೂಡ ಸಮೀಪ ಮಾಡ್ಕೋಬೇಕಂತ ನಾವು ಹೆಂಗೆ ಅನ್ಕೋತೀವಿ ನೋಡ್ರಿ, ಅದೇ ಟೆನ್ಷನ್ ಮಾಡ್ಕೊಂಡಂಗೆ ಅಂತಾರೆ ಡಾಕ್ಟರ್ಗಳು. ಇಷ್ಟು ಬೇದ್ರಿ ನೀವು, ಇಷ್ಟು ಎಲ್ಲ ಇದು ಅದಿರಿ, ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ನಿಮ್ಮದು BP ಹೆಂಗಂದ್ರೆ ರೀ, ಒಂದ್ಸಲ ಹಿಂಗೆ ಏರ್ತೈತ್ರಿ, ಒಂದ್ಸಲ ಇಳಿತೈತಿ. ನಿಮ್ಮ ಮಾತುಗಳ ಮೇಗನ ನೋಡ್ರಿ ನಿಮ್ದು BP control ಆಗೋದು. ನೀವು ಇನ್ನೊಬ್ರಿಗೇನ ಅರ್ಥ ಮಾಡುವಂಗೆ ನಿಮ್ದು ಮೈಂಡ್ ಐತಿ, ಯಾಕ್ರಿ ಟೆನ್ಷನ್ ಮಾಡ್ಕೊಂಡು BP ಕಮ್ಮಿ ಮಾಡ್ಕೋತೀರಾ ಅಂತಂದ್ರೆ. ಆದರೂ ಕೂಡ ಬ್ರದರ್, ಸ್ವಲ್ಪ ಹೆಣ್ಮಕ್ಳಂದ್ರೆ ಪ್ರಾಬ್ಲಮ್ ಇರತ್ತೆ. ನನಗೇನು ಮನೆ ಕಡೆದು ಏನು ಪ್ರಾಬ್ಲಮ್ ಇಲ್ಲ ರೀ, ಆದರೂ ನಾನು ಮಾಡ್ಕೋಬೇಕಂತ ಏನು ಟೆನ್ಷನ್ ಮಾಡ್ಕೊಂಡ್ರಲ್ಲ, ಅದಕ್ಕೆ ರೀ ನನಗೆ ಹೆಂಗೆ ಸ್ಟಾರ್ಟ್ ಆಗೈತೆ ಅನ್ನೋದು ಇದು ಅರ್ಥ ಆಗಂಗಿಲ್ಲ BP. ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ನಿ ಅಂದ್ರೆ ಮಾತಾಡೋದು ನಿಲ್ಸಂಗಿಲ್ಲ. ಏನು ಬೇಕು? ಮತ್ತೆ ಮನಿಗೆ ಹೋರ್ಲ, ಗಾಡಿ ಬರ್ತಾವ, ತಂಗಿನ ಕರ್ಕೊಂಡು ಹೋಗಿ ಮನಿಗೆ. ತಮ್ಮ ಆಡ್ದಾಗ ಹೊಡಿ ಹೋಗವನ ಅಲ್ಲಿ ಆಚೆ ಕಡೆ ಆಡ್ ಹೋಗ್ಯಾವ. ಮೆಸೇಜ್ ಹಾಕ್ತಾ ಇರಿ, ಆದಷ್ಟು ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಪಾಪು ಹುಳಿ ತಿನ್ನಾತಿದಿ, ಈಗ ಕಡಿಮೆ ಆಗೈತೆ ಸಂಡಾಸಿನ ಪಾಪ. ಬಾಕ್ಲ ಹಿಕ್ ಬಿಡಪ್ಪ, ಅದನ್ನ ಬಾಕ್ಲ ಹಿಕ್ ಬಿಡ, ಹೊರಗೆ ಬಂದು ಕೆಡಿ. ಇನ್ನೊಂದು ಐತೆ ನೋಡಿ ಸಾನ್ ಬಂದು. ಮೆಸೇಜ್ ಹಾಕ್ತಾ ಇರಿ. ಮೆಸೇಜ್ ಇಲ್ಲ ಅಂದ್ರೆ ನನ್ನ ಮಾತುಗಳು ಜಾಸ್ತಿ ಆಗ್ತಾವ ನೋಡ್ರಿ. ಮೆಸೇಜ್ ಇತ್ತಂದ್ರೆ ನಿಮ್ಮ ಮೆಸೇಜ್ ಓದಿ ಅಷ್ಟೇ ಇದು ಮಾಡ್ಬೇಕಾಗ್ತತಿ. ಪಾಪು, ಓಯ್ ಪಾಪು, ಆರಾಮಾಗೈತಿ? ಪಾಪ ಬಂದೈತಿ? ಏನ್ ಮಾಡತೈತಿ? ಅದನ್ನ ತಿನ್ನಾಕ ಕೊಡತ್ತಿದಿ ತಮಗೋದ್? ಆಯ್ತಪ್ಪ, 1 ರೂಪಾಯಿ ಬರಬ್ರಿ ಆಯ್ತು. ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಮತ್ತೆ ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ, ಮೆಸೇಜ್ ಹಾಕ್ತಾ ಇರಿ. ನೋಡಿ, ನನಗೆ ಕಾಮನಿ ಆಗಿದೆ ಅಂತ ಹೇಳ್ತಾರೆ. ನಿಮ್ಗೆ ಏನಾದರೂ ಅರ್ಥ ಆಗತ್ತೆ? ನನಗಂತೂ ಕಾಮನಿ ನನಗಂತೂ ಗೊತ್ತಾಗಂಗಿಲ್ಲ. ಯಾರು ಇನ್ನೊಬ್ರು ಜಾಯಿನ್ ಆದ್ರು, ನಮಸ್ತೆ, ಹಾಯ್ ಅನ್ನತ್ತಾರು. ಹಾಯ್ ನೋಡಿ ನಿಮ್ಗೂ ಕೂಡ. ಸೌಮ್ಯ, ಸೌಮ್ಯ ಗುಡ್ಡ ಗುಡ್ಡಿ, ಗೊತ್ತಾಗ್ಲಿಲ್ಲ ನಿಮ್ಮ ಹೆಸರು. ಸೌಮ್ಯ ಗುಡ್ಡ ಗುಡಿ. ಈ ಇವಾಗ ಇಬ್ರು ಮೆಸೇಜ್ ಹಾಕಿದ್ರ, ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮೆಸೇಜ್ನ ಆದಷ್ಟು ಕನ್ನಡ ಒಳಗಡೆ ಹಾಕಿ. ರಾಘವೇಂದ್ರ ಫೋಟೋ ಇಟ್ಕೊಂಡಿದ್ರೆ ನಮಸ್ತೆ ನೋಡಿ ನಿಮ್ಗೂ ಕೂಡ. ಗುರು ರಾಘವೇಂದ್ರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. 10 ಜನ ಮೆಂಬರ್ ಇದ್ದೀರಾ, ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಹಾಯ್ ಅಕ್ಕ ಅಂತ ಬಂದ್ರು. VKRCB ಅನ್ಕೋತೀನಿ, ಜ್ವಿಮ್ಮರ್ ಏನೋ ಇದೆ. ಹಾಯ್ ನೋಡಿ ನಿಮ್ಗೂ ಕೂಡ. ಲೈಕ್ ಕೊಡಿ, ಆದಷ್ಟು ಸಪೋರ್ಟ್ ಮಾಡಿ. ಬಾಲಾಜಿ, ಯಾರು ಬೇಕು? ಓ, ಯಾವುದು? ಇನ್ನ 10 ರೂಪಾಯಿದ ಏನ್ ಬೇಕು? ಇವು ಎಷ್ಟು ಬೇಕು? ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಎಷ್ಟು ಬೇಕು ತಂಗಿ ಇವು? ಎಷ್ಟು ಬೇಕು? ಎಲ್ಲ ಒಂದೇ, ಅದ್ರೊಳಗಿನೂ ಇದ್ರಾಗ ಇಟ್ಟೇನಿ. ಎಷ್ಟು ಬೇಕು? ಮತ್ತ? ಏಸು ಇದಿಲ್ಲ ಮತ್ತು. ಪೇಪರ್ ಮಟ್ಟೆ ಎಷ್ಟು ರೂಪಾಯಿ ಅದ ಮ್ಯಾಮ್? ಎಷ್ಟು ರೂಪಾಯ್ದು ಕೊಡ್ಲಿ? ಹಾಂ, 1 ರೂಪಾಯ್ದು. ಮತ್ತು 5 ರೂಪಾಯಿ ಆತು, 15 ರೂಪಾಯಿ ಆತು, 15 ರೂಪಾಯಿ ಆಯ್ತು. ಮೆಸೇಜ್ ಹಾಕ್ತಾ ಇರ್ರಿ, ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಅಮ್ಮು, ಏನ್ ಬೇಕು? 5 ರೂಪಾಯ್ದು ವಾಪಸ್ ಕೊಡ್ಲೇನಾ? 5 ರೂಪಾಯಿ ಹೊಳೆ ಕೊಡ್ಲಿ.
ಹಾಂ ಹೇಳಿ. VKRCB ಅವರೇ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ರಾಥೋಡ್ ಬ್ರದರ್, ನೀಲಪ್ಪ ರಾಥೋಡ್ ಬ್ರದರ್, ಮೆಸೇಜ್ ಹಾಕ್ತಾ ಇರಿ. ನಾನು ಯಾರೆಲ್ಲ ಹೆಸರು ಒದರ್ತೀನಿ, ಇದ್ರೆ ಮೆಸೇಜ್ ಹಾಕಿ ಆದಷ್ಟು. ಏನಪ್ಪ ನಡೆದಿದೆ ನಿಮ್ಮೂರ್ ಕಡೆ? ನಮ್ಮೂರ್ ಕಡೆ ಅಂತೂ ಜರಿ ಜಗಳ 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 ನೋಡಿ. ನಮ್ಮ ಆಡ್ದಾನ್ರಿ ಅಲ್ಲಿ ಆಡ. ಇಲ್ಲೇ ಅದಾವ ಆಡ್. ಆಡ್ದಾನ್ ಕೇಳಿದ್ರಾಗ ಮಗ್ಲ ಅಂಗಡಿ ಮಗ್ಲ ಬಂದ್ ನಿಂತಾವ್. ಇಲ್ಲೇ ಬಂದಾವ್ರಿ. ಹಾ ಹಾ ಹಾ. ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಟೀ ಕಾಫಿ ಆಯ್ತಾ ಎಲ್ರದು? ಎಲ್ಲರೂ ಹೇಗಿದ್ದೀರಾ? ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಮೆಸೇಜು ಇಲ್ಲ ಅಂದರೆ ಲೈವ್ ಬೋರ್ ಆದಂಗೆ ಆಗತ್ತೆ ನೋಡಿ. ಮೆಸೇಜ್ ಹಾಕ್ತಾ ಇರಿ, ಯಾಕೆ ಹೈಡಲ್ಲಿ ಇರ್ತೀರಾ ಗೊತ್ತಿಲ್ಲ. ಲೈವ್ ಜಾಯ್ನ್ ಆಗಿರ್ತೀರಾ, ಮೆಸೇಜ್ ಹಾಕಂಗಿಲ್ಲ ಜಾಸ್ತಿ, ಲೈಕ್ ಇಲ್ಲ.
ಮೆಸೇಜ್ ಇಲ್ಲ ಅಂದ್ರೆ ಲೈವ್ ಬೋರ್ ಆದಂಗೆ ಆಗುತ್ತೆ. ನಮ್ಮ ಗುಮ್ಮಟ್ ನಗರ್ ಬ್ರದರ್ ಬಂದ್ರು, ಲೈಕ್ ಕೊಡಿ ಬ್ರದರ್. ನಾವು ಇಂಗ್ಲೀಷಲ್ಲಿ ಹಾಕಿರೋ ಮೆಸೇಜ್ ಓದಂಗಿಲ್ಲ. ನಮ್ಮ ಮೊಬೈಲ್ ಚಾರ್ಜ್ ಇಲ್ಲ, ಏನ್ ಮಾಡೋದ್ರಿ? ಹಾಯ್ ಹಾಯ್ ಅನ್ನತ್ತಾರೆ ಗುಮ್ಮಟ್ ನಗರ್ ಬ್ರದರ್. ಹಾಯ್ ನೋಡಿ ನಿಮ್ಗೂ ಕೂಡ. ಲೈಕ್ ಕೊಡಿ ಬ್ರದರ್, ಲೈಕ್ ಕೊಟ್ಟು ಮೆಸೇಜ್ ಹಾಕಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಏನ್ ಮಾಡ್ತಾ ಇದ್ರ ಬ್ರದರ್? ಟೀ ಕಾಫಿ ಆಯ್ತಾ? ಹಾ. ಮೆಸೇಜ್ ಹಾಕ್ತಾ ಇರಿ, ಯಾರು ಹೈಡಲ್ಲಿ ಇರಕ್ ಹೋಗ್ಬೇಡಿ, ಆದಷ್ಟು ಮೆಸೇಜ್ ಹಾಕಿ. ಇಲ್ಲ ಇಲ್ಲ ಬ್ರದರ್, ಲೈಕ್ ಕೊಟ್ಟಿಲ್ಲ. ಆ ಲೈಕ್ ಅನ್ನ ತಿಳ್ಕರೆ ನಮ್ಮ ಮೊಬೈಲಲ್ಲಿ ಐದೇ ಕಾಣ್ತಾ ಇದ್ದಾವೆ. ನೀವು ಲೈಕ್ ಮಾಡಿಲ್ಲ, ನಂಬಂಗಿಲ್ಲ ನಾವು, ನೀವು ಲೈಕ್ ಮಾಡಿಲ್ಲ. ಏನ್ ನಡೆದೈತ್ರಿ ಬ್ರದರ್ ನಿಮ್ಮೂರ್ ಕಡೆ? ಇನ್ನು ಇಲ್ಲ, ಇನ್ನೂ ಮನೆಗೆ ಹೋಗಿಲ್ಲ. ಮನೆಗೆ ಹೋಗಿ ಟೀ ಕಾಫಿ ಮಾಡಿ ಕುಡಿಯಬೇಕು. ನಿಮ್ಮ ಲೈಕು ಬಂದಿಲ್ಲ ಬ್ರದರ್. ಹಾ ಶ್, ಹಾ. ಆದ್ರೆ ಏನ್ ಬ್ರದರ್ ಕಿತ್ಕೊಂಡಿವಿ ಏನದ? ನಮ್ಮೂರಲ್ಲಿ ಕರೆದವರು ಬೆಳಗ್ಗೆ ನೀರು ಹಾರಿಸುವುದು ನಡೆದೈತ್ರಿ. ಉಮೇಶ್ ಅನ್ಕೋತೀನಿ ನೋಡಿ, ಉಮೇಶ್ ಇದೆ ಏನಿದೆ. ಟೀ ಆಯ್ತಾ ಅಕ್ಕ ಅನ್ನತ್ತೀರಿ. ಟೀ ಆಗಿದೆ. ಲೈಕ್ ಕೊಟ್ಟು ಆದಷ್ಟು ಮೆಸೇಜನ್ನ ಆದಷ್ಟು ಕನ್ನಡ ಒಳಗಡೆ ಹಾಕಿ. ಈಗ ಹೇಳಿ ಲೈಕ್ ಎಷ್ಟು? 5. ಇವಾಗಿನ ಐದೇ ಇದೆ ಲೈಕು. ಮೆಸೇಜ್ ಹಾಕ್ತಾ ಇರಿ. ಅಕ್ಕ ಊಟ ಟೀ ಆಯ್ತಾ? ಇಲ್ಲ ತಮ್ಮ, ಇನ್ನೂ ಆಗಿಲ್ಲ ನೋಡಿ. ನಾನು ಟೀ ಕುಡಿಯಂಗಿಲ್ಲ ಜಾಸ್ತಿ ಸಂಜೆ ಹೊತ್ತು.
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಮೆಸೇಜ್ ಹಾಕಿ. ಯಾಕಕ್ಕ? ತಮ್ಮ ಮೆಸೇಜ್ನ ಆದಷ್ಟು ಕನ್ನಡ ಒಳಗಡೆ ಹಾಕಿ, ಲೈಕ್ ಕೊಡು. ನನಗೆ ಇಂಗ್ಲೀಷ್ ಓದಕ್ ಬರಂಗಿಲ್ಲಪ್ಪ. ಹಾಯ್ ಅನ್ನತ್ತರು ಉಮೇಶ್ ಅವರು. ಉಮೇಶ್, ನಿಮ್ದು ಕರೆಕ್ಟಾ ಹೆಸರು ನಾನು ಹೇಳಿರೋದು? ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಸಪೋರ್ಟ್ ಮಾಡಂಗಿದ್ರೆ ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. ನಿಮ್ಮದು ಯಾವ ಊರು ಅಕ್ಕ? ನಮ್ಮದು ಬಿಜಾಪುರ ನೋಡಿ. ನಿಮ್ಮದು ಯಾವ ಊರು? ಹೌದು ಅಕ್ಕ, ನಾನು ಉಮೇಶ್. ಇನ್ನೂ ಇಲ್ಲ ಗುಮ್ಮಟ್ ನಗರ ಬ್ರದರ್, ಐದೇ ಇದೆ. ಲೈಕ್ ಕೊಟ್ಟಿಲ್ಲ ಉಮೇಶ್ ಬ್ರದರ್, ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ ನೋಡಿ. ಉಮೇಶ್ ಬ್ರದರ್, ನಿಮ್ಮ ಊರು ಯಾವೂರ್ರಿ? ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಟೈಮ್ ಓಡ್ತಾ ಇದೆ. ಮೆಸೇಜು ಫಾಸ್ಟ್ ಆಗಿ ಮೆಸೇಜ್ ಬರಬೇಕು. ಜಮಖಂಡಿ ಅಕ್ಕ ಅನ್ನತ್ತಾರು ಉಮೇಶ್ ಬ್ರದರ್. ಊರು ಜಮಖಂಡಿ ನಿಮ್ಮದು. ಲೆಸ್ ಆಯಿತು ಬಿಡಿ. ಅದು 6 ತೋರಿಸ್ತಾ ಇದೆ ನಿಮಗೆ, ಅದು 5 ತೋರಿಸ್ತಾ ಇದೆ. ಇಲ್ಲ ಬ್ರದರ್, ಇವಾಗ 6 ತೋರಿಸ್ತಾ ಇದೆ ನೋಡಿ. ಅದು ಉಮೇಶ್ ಬ್ರದರ್ ಕೊಟ್ರ ಅನ್ಕೋತೀನಿ. ಇಲ್ಲ ಅಂದರೆ ನೀವು ಕೊಟ್ಟರೆ, ಉಮೇಶ್ ಬ್ರದರ್ ಕೊಟ್ಟಿಲ್ಲ ಅಷ್ಟೇ ನೋಡಿ. ಉಮೇಶ್ ಬ್ರದರು, ಆದರೆ ನಾನಿರೋದು ಬಿಜಾಪುರದಲ್ಲಿ ಅಕ್ಕ. ಹೌದಾ ತಮ್ಮ? ಬಿಜಾಪುರದಲ್ಲಿ ಯಾವ ಏರಿಯಾ, ಏನು ಸ್ಕೂಲು ಕಾಲೇಜು ಗೊತ್ತಾಗ್ಲಿಲ್ಲ. ಏನು ಕೆಲಸ ಮಾಡ್ತೀರೋ? ಅಯ್ಯಯ್ಯೋ, ನಮ್ಮ ಬ್ರದರ್ ತಕ್ಕೊಂಡ್ರು, ಲೈಕ್ ತಕ್ಕೊಂಡ್ರು ಯಾರೋ ಒಬ್ರು. ಅಯ್ಯಪ್ಪ, ಹಿಂಗ್ಯಾಕೆ ಮಾಡ್ತೀರಿಯಪ್ಪ ಬ್ರದರ್ ನೀವು? ನಿಮ್ಗೆ ಇಷ್ಟ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಬಿಡಿ. ಯಾರಿಗೂ ಪೋಸ್ಟ್ ಮಾಡಂಗಿಲ್ಲ ಜಾಸ್ತಿ. ಯಾಕಂದ್ರೆ ಇಷ್ಟೊತ್ತನ ಟೈಮ್ ತನ ಯಾರೋ ಒಬ್ರು ಜಾಸ್ತಿ ದೊಡ್ಡ ಯೂಟ್ಯೂಬರ್ ನೋಡಿ ಮಾಡ್ಯಾಳ, ಆದ್ರೆ ಲೈಕ ಬಿದ್ದಿಲ್ಲ ಈಕಿ. CBI ವಿಡಮ್ ಅಕಾಡೆಮಿ ಅಕ್ಕ, ನನ್ಗೆ ಗೊತ್ತಾಗ್ಲಿಲ್ಲ ಉಮೇಶ್ ಬ್ರದರ್, ಇದು CBI ಅಂದ್ರೆ ಏನನ್ನೋದು. ಸ್ಟಡಿ ಮಾಡ್ತಾ ಇದ್ದೀನಿ ಅಕ್ಕ. Okay okay.
ಆ ಹಾ, ಮತ್ತ ಅವ್ರಿಗೇನ್ ನಸೆ ಆಗಿರ್ತೈತಿ, ಹೆಂಗ್ ಬಿದ್ರದೇನು ಅವ್ರಿಗೇನ್ ಗೊತ್ತೈತಿ ಪಾಪ. ಮ್ಯೂಸಿಕ್ ಇದು ಬರ್ಬೇಡದಪ್ಪ, ಕಾಪಿ ರೇಟ್ ಬೀಳ್ತೈತಿ. ಹ್ಞೂ, ಕೇಳಸ್ತೈತಿ ಮತ್ತ ಅಲ್ಲಿ. ಹಾ, ಕೇಳಸ್ತೈತಿ, ಅದಕ್ಕೆ ಸೌಂಡ್ ಸಣ್ಣ ಮಾಡತ್ತ. ಗುಮ್ಮಟಿ ನಗರ್ ಬ್ರದರ್, ನೀವು ಲೈಕ್ ಕಡೆಕ್ ಮಾಡ್ಕೊಂಡು ನೀವು ಲೈವ್ ಅಲ್ಲಿ ಇದ್ರೆ ಲೈಕ್ ಕೊಟ್ಟೋಗಿ, ಮೆಸೇಜ್ ಹಾಕಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ನಿಮ್ದು ಯಾವುದು ಸ್ಥಳ ಅಕ್ಕ? ನಮ್ದು ಹಳ್ಳಿ ಇದೆ, ಬಿಜಾಪುರ ಹತ್ರ ಹಳ್ಳಿ ಇದೆ ನೋಡಿ. ಇದ್ಯಾರು?